ಎಲ್ಲರಿಗೂ ನಮಸ್ಕಾರ ರೀ. ಹ್ಯಾಂಗದಿರಿ? ನಾನು ಶ್ವೇತಾ. ಜಗತ್ನ್ಯಾಗ ನಡೆದಿರೋ ಸುದ್ದಿನ ನಮ್ಮ ಉತ್ತರ ಕರ್ನಾಟಕ ಭಾಷೆದಾಗ ಹೇಳಲಿಕ್ಕೆ ಬಂದೀನಿ. ಮಸ್ತ್ ಚಾ ಕುಡ್ಕೋತ ಖಡಕ್ ಮಿರ್ಚಿ ಮಂಡಕ್ಕಿ ನೋಡ್ರಿ. ನೋಡಿ ಸುಮ್ಕುಂದ್ರಬೇಡ್ರೆ. ಮತ್ತು ನಮ್ಮ ಎಲ್ಲ ವೀಡಿಯೋಸ್ಗಳನ್ನ ಲೈಕ್ ಮಾಡ್ರಿ, ನಿಮಗೇನು ಅನಿಸ್ತದ ಕಮೆಂಟ್ ಮಾಡ್ರಿ, ನಿಮಗೆ ಗೊತ್ತಿದ್ದವ್ರಿಗೆಲ್ಲ ಶೇರ್ ಮಾಡ್ರಿ. ಇನ್ನು ನಮ್ಮ TV Vikrama digital channel subscribe ಮಾಡೋದಂತೂ ನೆನಪಾರ್ಲೇಬೇಡ್ರಪ್ಪ. ಯಪ್ಪ, ಇವತ್ತು ಮುಂಜಾನೆಯಿಂದ ಏನು ಟೆನ್ಷನ್ ಆಗಿದ್ದು ಗೊತ್ತೇನ್ರಿ ನಿಮಗೆ? ಅಲ್ಲ, ಯಾವಾಗ ಪೊಲೀಸರು ಬಂದು ಕರ್ಕೊಂಡು ಹೋಗ್ತಾರೇನಂತ ಅಂಜಿಕೆ ಹತ್ಬಿಟ್ಟಿತ್ತು ನನಗೆ. ಅಲ್ರಿ, ಮತ್ತು MP ಮ್ಯಾಲೆ ಕೇಸ್ ಹಾಕ್ದವ್ರು ನಮ್ಮಂಥ ಸಾಮಾನ್ಯ ಮಂದಿನ ಬಿಟ್ಟು ಬಿಡ್ತಾರೇನು ಹೇಳ್ರಿ ಅವ್ರು? ಹ್ಞೂ ರೀ, ಪ್ರತಾಪ್ ಸಿಂಹ ಅವ್ರ ಮ್ಯಾಲ police ಕಂಪ್ಲೇಂಟ್ ಆಗ್ಯದಂತ. ಯಾವ ವಿಚಾರಕ್ಕಂತ ಕೇಳಿದ್ರಿ ನೀವು? ಅದೇ ರಪ್ಪ, ಹೋದ ಪ್ರೋಗ್ರಾಮ್ನಾಗ ಒಂದು ವಿಡಿಯೋ ತೋರಿಸಿದ್ದೆ, ನೋಡಿದ್ರಿ ನೀವು? ಅದೇ ಪ್ರತಾಪ್ ಸಿಂಹ ಸಿದ್ದಣ್ಣಂಗ ಫುಲ್ ಕ್ಲಾಸ್ ತಗೊಂಡಿದ್ದು.
ಕರ್ನಾಟಕದಲ್ಲಿ 28 ಜನ ಎಂಪಿಗಳಿದ್ದಾರೆ. ಯಾವ ಎಂಪಿನೂ ಟಾರ್ಗೆಟ್ ಮಾಡಲ್ಲ. ಮೈಸೂರು ಎಂಪಿನೇ ಯಾವಾಗ್ಲೂ ಟಾರ್ಗೆಟ್ ಯಾಕೆ ಮಾಡ್ತಾರೆ? ಎಲ್ಲರೂ ಟಾರ್ಗೆಟ್ ಮಾಡ್ತಾರೆ. ನಾನು ಇವ್ರ ತರನೇ ಸೋಮಾರಿ ಸಿದ್ದುನ್ ತರ ಕುತ್ಕೊಂಡ್ಬಿಟ್ಟು ಕೆಲಸ ಮಾಡ್ದಲೆ ಜನರನ್ನೆಲ್ಲ ಜಾತಿ ಜಾತಿ ಎತ್ಕಟ್ಕೊಂಡು ಈ ಕೆಲಸ ಮಾಡ್ಕೊಂಡಿರ್ಬೇಕಿತ್ತ?
ಮ್ಯಾಟ್ರ್ ಏನಂದ್ರ, ಪ್ರತಾಪ್ ಸಿಂಹ ಅವರು ಸೋಮಾರಿ ಸಿದ್ದಣ್ಣ ಅಂತ ಅಂದಿದ್ದಕ್ಕೆ ಸಿದ್ದರಾಮಯ್ಯ ಅವ್ರ ಫ್ಯಾನ್ಸ್ ಎಲ್ಲ ಫುಲ್ ಸಿಟ್ಟಿಗೆದ್ದು ಬಿಟ್ಟಿದ್ರಂತ. ಅದು ಬಿಡ್ರಿ, ಪ್ರತಾಪ್ ಸಿಂಹ ಅವರು ಸಿದ್ದರಾಮಯ್ಯ ಅವ್ರನ್ನೇ ಸೋಮಾರಿ ಸಿದ್ದಣ್ಣ ಅಂತ ಬೈದಿದ್ದು ಅಂತ ತಿಳ್ಕೊಂಡು ಅವ್ರ ಮ್ಯಾಲ ಕೇಸ್ ಹಾಕ್ಬಿಟ್ಟಾರ.
ನಾನು ಹೇಳಿದೆ, ನಾನು ಕೂಡ ಎಲ್ಲರಂತೆ ಸೋಮಾರಿ ಸಿದ್ದುನ್ ತರ ಏನು ಕೆಲಸವನ್ನು ಮಾಡ್ದಲೆ ಜಾತಿ ಜಾತಿಗಳನ್ನು ಎತ್ತಿ ಕಟ್ಟಿ ಜಾತಿ ರಾಜಕಾರಣವನ್ನು ಮಾಡಬೇಕಿತ್ತು, ಆದ್ರೆ ನಾನು ಅಭಿವೃದ್ಧಿ ರಾಜಕಾರಣವನ್ನು ಮಾಡಿದೆ ಅಂತ ನಾನು ಹೇಳಿದೆ. ಅದರಲ್ಲಿ ಸೋಮಾರಿ ಸಿದ್ಧ ಅನ್ನೋ ಪದ ಬಳಸಿದ ಕೂಡಲೇ ಕಾಂಗ್ರೆಸ್ನವರು ಸಂಜೆ ರಾತ್ರಿ 8 ಗಂಟೆ ಆದ್ಮೇಲೆ ಅವರಿಗೆ ಜ್ಞಾನೋದಯ ಆಗಿ ಇದನ್ನು ಈ ರೀತಿ ತಿರುಚಬಹುದು ಅಂತ ತಿಳ್ಕೊಂಡು ಅವ್ರೇನ್ ಮಾಡಿದ್ರು, ಅದಕ್ಕೊಂದು ಪ್ರೊಟೆಸ್ಟ್ ಅನ್ನು ನಿನ್ನೆ ರಾತ್ರಿ ಮಾಡಿರು, ರಸ್ತೆನೆಲ್ಲ ಬಂದ್ ಮಾಡಿರು. ಸೋಮಾರಿ ಸಿದ್ಧ ಅನ್ನೋದು ನಾನು ಸಿದ್ದರಾಮಯ್ಯನವರಿಗೆ ವೈಯಕ್ತಿಕವಾಗಿ ಮಾಡಿರುವಂತ ದಾಳಿ, ಅವ್ರ ಬಗ್ಗೆ ಅವಹೇಳನಕಾರಿಯಾಗಿ ನಾನು ಹೇಳಿದ್ದೀನಿ ಅಂತ ಹೇಳ್ಬಿಟ್ಟು ಅವ್ರು ಅದನ್ನ ತಿರುಚುವಂತ ಪ್ರಯತ್ನ ಮಾಡಿದ್ದಾರೆ. ಆದ್ರೆ ಈ ಕಾಂಗ್ರೆಸ್ಸಿಗೆ ಒಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ಅದು ವಿಶೇಷವಾಗಿ ಸಿದ್ದರಾಮಯ್ಯ ಸಾಹೇಬ್ರೆ, ಈ ಸೋಮಾರಿ ಸಿದ್ಧ ಅನ್ನೋದು ಇದು ನಾಮಪದ ಅಲ್ಲ, ಯಾವುದೋ ವ್ಯಕ್ತಿ ನಿರ್ದಿಷ್ಟವಾದದ್ದು ಅಲ್ಲ. ಇದು ನಾಡ್ನುಡಿನಲ್ಲಿ ನಾವು ಆಡು ಮಾತಿನಲ್ಲಿ ಬಹಳ ಸರಿ ಸೋಮಾರಿ ಸಿದ್ಧ ಅಂತಲೂ ಹೇಳ್ತೀವಿ ನಾವು, ಕಾಲಿಪಿಲಿ ಅಂತ ನಮ್ಮ ನಾರ್ತ್ ಕರ್ನಾಟಕದಲ್ಲಿ ಹೇಳ್ತಾರೆ, ಪಾಂಡು ಅಂತ ಹೇಳ್ತಾರೆ, ಹಾಗೆ ನಮಗೆ ಉಂಡಾಡಿ ಗುಂಡ ಅಂತ ಹೇಳ್ತಾರೆ. ಆ ತರ ಒಂದು ಪರಿಸ್ಥಿತಿಯನ್ನ ಗುಣವನ್ನ ಸೂಚಿಸುವಂತ ಪದವಾಗಿ ಅಲ್ಲಿ ಬಳಸಿದ್ದೀನಿ ಹೊರತು ನಾನು ವೈಯಕ್ತಿಕವಾಗಿ ಅದನ್ನ ಬಳಸಿರುವಂತದ್ದಲ್ಲ. ಅದ್ರ ಜೊತೆಗೆ ಇನ್ನೊಂದು ಮಾತು ಹೇಳಲಿಕ್ಕೆ ಬಯಸ್ತೀನಿ, ಸಿದ್ದರಾಮಯ್ಯ ಸಾಹೇಬರಿಗೆ ಅವರು ಪ್ರತಿ ಎಲ್ಲೇ ಸಿಕ್ಕಿದ್ರು ಕೂಡ ಅವರಿಗೆ ನಾನು ಎಷ್ಟು ಗೌರವ ಕೊಡ್ತೀನಿ ಅನ್ನೋದು ಅವ್ರಿಗೆ ವೈಯಕ್ತಿಕವಾಗಿಯೂ ಕೂಡ ಗೊತ್ತಿದೆ. ಮೊನ್ನೆ ಪಾರ್ಲಿಮೆಂಟಲ್ಲಿ ಸಿಕ್ಕಿದಾಗಲೂ ಕೂಡ ಅವ್ರನ್ನ ನೋಡಿದ್ರೆ ಅವ್ರು ಮಾತ್ರ ಅಲ್ಲ, ನಾನು ಖರ್ಗೆ ಸಾಹೇಬರು ಸಿಗ್ಬೋದು, ಪ್ರತಿಯೊಬ್ರು ಯಾರೇ ಹಿರಿಯರು ಸಿಕ್ಕಿದ್ರು ಕೂಡ ಇನ್ಕ್ಲೂಡಿಂಗ್ ಸಿದ್ದರಾಮಯ್ಯನವರಿಗೆ ನಾನು ನಮ್ಮ ಕೊಡಗಿನ ಸಂಸ್ಕೃತಿಗೆ ಪೂರಕವಾಗಿಯೇ ಕಾಲಿಗೆ ನಮಸ್ಕಾರ ಮಾಡಿ ಅವರಿಗೆ ಗೌರವವನ್ನು ಕೊಡ್ತೀನಿ.
ಇದನ್ನು ನೋಡಿ ನನಗೂ ಮುಂಜಾನಿಂದ ಅಂಜ್ಕತ್ತಿತ್ರಪ್ಪ. ನಾನು ಸುದ್ದಿ ಓದಿದ್ದಕ್ಕೆ ಎಲ್ಲಿ ನನ್ನ ಮ್ಯಾಲ ಕೇಸ್ ಗೀಸ್ ಹಾಕ್ಬಿಡ್ತಾರೆ ಅಂತ ತಿಳ್ಕೊಂಡಿದ್ದೆ. ಮತ್ತಿನ್ನೇನ್ರಿ ಇವರಿಗೆಲ್ಲ ನಂಬುವಂಗಿಲ್ರಪ್ಪ, ಯಾವಾಗರೇ ಏನಕ್ಕೆ ಬೇಕಾದ್ರೆ ಕೇಸ್ ಹಾಕ್ಬಿಡ್ತಾರೆ ಇವರು. ಆದರೂ ಸಿದ್ದರಾಮಣ್ಣ ಸಿಟ್ಟು ಮಾಡ್ಕೋಬೇಡ್ರಿ, ಒಂದು ಮಾತು ಹೇಳ್ತೀನಿ. ನಿಮ್ದು ಒಂದಿಷ್ಟು ವಿಡಿಯೋ ಅದಾವ, ಆ ವಿಡಿಯೋ ನೋಡಿದ್ರೆ ನೀವು ಸ್ವಲ್ಪ ಮೈಗಳ್ರಿ ಅಂತ ಅನಿಸ್ತದ್ರಪ್ಪ ನನಗೂ.
ಈಗ ಹೇಳ್ರಿ, ಪ್ರತಾಪ್ ಸಿಂಹ ಅವ್ರು ಹೇಳಿದ್ರಾಗ ಏನು ತಪ್ಪು ಅನಿಸ್ತದ ನಿಮಗೆ? ಕೇಸ್ ಹಾಕಿದ್ರು ಅಂತ ಪ್ರತಾಪ್ ಸಿಂಹ ಅವ್ರೇನು ಸುಮ್ ಕುಂತಿಲ್ರಿ ಅಪ್ಪ ಅಂಚ್ಕೊಂತ ಸಿದ್ದಣ್ಣನ ಜನ್ಮ ಚಾಲಾಡಿಬಿಟ್ರು.
ಈಗ ಇವ್ರು ಇಷ್ಟೆಲ್ಲ ಒಂದು ಸೋಮಾರಿ ಸಿದ್ಧಾಂತ ಬಳಸಿದ್ದು ನಾನು ಸಿದ್ದರಾಮಯ್ಯನವ್ರ ವಿರುದ್ಧನೇ ಅಂತ ಹೇಳಿ ಇಷ್ಟೆಲ್ಲ ಬೊಬ್ಬೆ ಹೊಡಿತಾ ಇದ್ದಾರಲ್ಲ, ನಾನು ಮಾನ್ಯ ಸಿದ್ದರಾಮಯ್ಯ ಸಾಹೇಬ್ರ, ನಾನು ನಿಮ್ಮನ್ನೇ ಕೇಳಲಿಕ್ಕೆ ಬಯಸ್ತೀನಿ ಸರ್, ನೀವು ಜೀವನದಲ್ಲಿ ಯಾರನ್ನಾದ್ರೂ ಬಹುವಚನದಲ್ಲಿ ಸಂಬೋಧಿಸಿದಂತ ಉದಾಹರಣೆ ಇದೆಯಾ ಸರ್? ಹೇಳಿ ನೋಡೋಣ ಸರ್. ದೇವರಾಜ ಅರಸು ಮಾರುಕಟ್ಟೆ ಏನಿದೆಯಲ್ಲ ಅದ್ರ ಬಗ್ಗೆನೆ ಮೈಸೂರಿನಲ್ಲಿ ಆ ಮಾರುಕಟ್ಟೆ ಏನು ಸಾರಿ ಮೈಸೂರಿನಲ್ಲಿರುವಂತಹ ಮಾರುಕಟ್ಟೆ ವಿಚಾರಕ್ಕೆ ಬಂದಾಗ, ದೇವರಾಜ ಅರಸು ರೋಡ್ ಪಕ್ಕದಲ್ಲಿರುವಂತಹ ಮಾರುಕಟ್ಟೆ ವಿಚಾರಕ್ಕೆ ಬಂದಾಗ ಏನೋ ಮಹಾರಾಜ ಏನೋ ಅವ್ನ ಮನೆಯಿಂದ ದುಡ್ಡು ತಂದು ಕಟ್ಸಿದ್ನಾ ಅಂತ ನೀವು ಹೇಳಿದ್ರಿ. ಮಹಾರಾಜರನ್ನೇ ನೀವು ಏಕವಚನದಲ್ಲಿ ಮಾತಾಡಿಸ್ತೀರಿ. ಮಹಾರಾಜರು ಎಷ್ಟು ದೊಡ್ಡ ವ್ಯಕ್ತಿಗಳು ಅಂತ ಗೊತ್ತು. ಹಾಗೆ ನಿನ್ನೆ ನೀವು ಒಂದು ಟ್ವೀಟ್ ಮಾಡಿದ್ರಿ, ನಾವು 5 ಭರವಸೆನ ಈಡೇರಿಸ್ಬಿಟ್ಟಿದೀವಿ, ಮಿಸ್ಟರ್ ಮೋದಿ 2 ಕೋಟಿ ಜಾಬ್ ಎಲ್ಲಿ ಹೋಯ್ತು ಅಂತ ಕೇಳಿದ್ರಿ. ಮೋದಿ ಅವರು ಮಿಸ್ಟರ್ ಮೋದಿ ಅಲ್ಲ, ಅವರು ಈ ದೇಶದ ಆನರಬಲ್ ಪ್ರೈಮ್ ಮಿನಿಸ್ಟರ್ ಅವರು. ಅವರನ್ನ ಗೌರವಾನ್ವಿತವಾಗಿ ಸಂಬೋಧಿಸಬೇಕು. ಆದ್ರೆ ನೀವೇನಂತ ಕರೆದಿದ್ರಿ? ಮಿಸ್ಟರ್ ಮೋದಿ ಅಂತ ಕರೆದಿದ್ರಿ. ನೀವು ಹಿಂದೆ ದೇವೇಗೌಡರಿಗೆ ಯಾವತ್ತಾದ್ರೂ ನೀವು ಬಹುವಚನದಲ್ಲಿ ಮಾತಾಡ್ಸಿದ್ದಿದೀಯಾ? ದೇವೇಗೌಡ ಅಂತೀರಿ, yediyurappa ನವ್ರನ್ನ yediyurappa ಅಂತೀರಿ, ಜೈಲ್ಗೆ ಹೋಗಿ ಬಂದವನು ಅಂತ. ಹಿಂಗೆಲ್ಲ ನೀವು ತುಚ್ಛವಾಗಿ ಮಾತಾಡಿದ್ದು. ನೀವು ಯಾರ ಬಗ್ಗೆ ಬಿಟ್ಟಿದ್ರಿ ಹೇಳಿ? ನೀವು congress 2006ರಲ್ಲಿ ಜಾಯ್ನ್ ಆಗೋಕ್ಕಿಂತ ಮೊದಲು ನೀವು ಸೋನಿಯಾ ಗಾಂಧಿ ಅವ್ರನ್ನ ಅವಳು ಇವಳು ಅಂತ ಮಾತಾಡಿಸ್ತಿದ್ರಿ. ನೀವು ನಿಮ್ಮ ಸಾರ್ವಜನಿಕ ಭಾಷಣಗಳನ್ನು ತೆಗೆದು ನೋಡಿ ನೀವು.
ಇದು ನೋಡ್ರಪ್ಪ ಒಪ್ಪು ಮಾತೇ ಇದು. ಏಕವಚನದಾಗ ಪ್ರಧಾನಿಗಳನ್ನ ನೀವು ಮಾತಾಡಿಸ್ತೀರಿ, ಆಮೇಲೆ ನನ್ನ ಭಾಷೆನೇ ಹಿಂಗೆ ಅದ, ಹಳ್ಳಿ ಭಾಷೆ ಅದ ಅಂತೀರಿ. ಖರೆ ಖರೆ ಆಡು ಭಾಷೆದಾಗ ಮಾತಾಡಿದ್ರ ಕೇಸ್ ಹಾಕಿಸ್ಬಿಡ್ತೀರಿ. ಇದು ಒಳ್ಳೆ ಕತಿ ಆಯ್ತಲ್ಲ. ಎಲ್ಲಿ ನೋಡಿದ್ರ ಪ್ರತಾಪ್ ಸಿಂಹ ಅವ್ರ ಕತಿ, ಅಲ್ಲಿ ನೋಡಿದ್ರ ಉತ್ತರ ಕನ್ನಡದ ಹಳಿ ಹುಲಿ ಎಲೆಕ್ಷನ್ನಿಗೆ ಈ ಸಲ ನಿಂದ್ರುದಿಲ್ಲ ಅಂತ ಅಂದ್ಬಿಟ್ಟಾರ. ಇಷ್ಟು ದಿನ ಯಾವುದೋ ಒಂದು ಸುದ್ದಿ ಇರಲಿಲ್ಲ ಇವ್ರದ್ದು. ಸಡನ್ ಪ್ರತ್ಯಕ್ಷ ಆಗಿದ್ದೇ ಆಗಿದ್ದ election ತಯಾರಿ ಶುರು ಮಾಡ್ಕೊಂಡಾರೇನಂತ ನಾವು ತಿಳ್ಕೊಂಡಿದ್ವಿ. ಆದ್ರ ವಯಸ್ಸಾಯ್ತು, ರಾಜಕೀಯ ಸಾಕು ಅಂತಂದ್ಬಿಡುದಾ? ಹೆಗಡೆ ಅವರು ಎಲೆಕ್ಷನ್ನಾಗ ನಿಂದ್ರೋದಿಲ್ಲ ಅಂತ ಹೇಳಿದ್ದೇ ತಡ, ಅಭಿಮಾನಿಗಳೆಲ್ಲ ಅವ್ರ ಮನೆಗೆ ಬಂದು ಪ್ರೊಟೆಸ್ಟ್ ಮಾಡ್ತೀವಿ ಅಂತ ಕುಂತ ಬಿಟ್ರು. ನೋಡ್ರಿ, ಯಾರು ಏನು ತೀರ್ಮಾನ ಮಾಡಿದ್ರು ಫೈನಲ್ ಆಗಿ ಹೈಕಮಾಂಡ್ ಹೇಳಿದ್ದನ್ನ ಕೇಳಲೇಬೇಕು ಬಿಡ್ರಿ. ಹಾಂ, ಇಂಪಾರ್ಟೆಂಟ್ ವಿಷಯನೇ ಮರ್ತೆ ನೋಡ್ರಪ್ಪ. ನಮ್ಮ ಕನ್ನಡ ಪರ ಸಂಘಟನೆಯವರು ಬೆಂಗಳೂರಿನಾಗ ಭಾರೀ ಕಾರ್ಯಾಚರಣೆ ನಡೆಸ್ಲಿಕತ್ತಾರ ಅಲ್ರಿ. ಮತ್ತು ಇವರಿಗೆ ವ್ಯವಹಾರ ಮಾಡ್ಲಿಕ್ಕೆ ಕರ್ನಾಟಕ ಬೇಕು, ಕನ್ನಡಿಗರು ಬೇಕು. ಆದ್ರೆ ವ್ಯವಹರಿಸ್ಲಿಕ್ಕೆ ಕನ್ನಡ ಬೇಡ ಅಂತಂದ್ರೆ ಹೆಂಗೆ ನಡೀತದ ಹೇಳ್ರಿ? ಒಂದೇ ಒಂದು ಮೊಹಲ ಅಂಗಡಿಗಳ್ದ್ರಾಗ ಕನ್ನಡದಾಗ ಇಲ್ಲೇ ಇಲ್ಲ, ಬರೀ ಇಂಗ್ಲೀಷ್ಮಯ. ಅದಕ್ಕೆ ಇವತ್ತು ಬೆಂಗಳೂರು ತುಂಬ ಎಲ್ಲ ಪೀಸ್ ಪೀಸ್ ಆಗೈತೆ ನೋಡ್ರಿ.
ಬೆಂಗಳೂರಿನಾಗಿದ್ರು ಕನ್ನಡ ಕಾಣೋದಿಲ್ಲ ಅಂದ್ರೆ ಹೆಂಗೆ ನಡೀತದ ಹೇಳ್ರಿ? ಕರೆಕ್ಟೇ ಅದ ಇವ್ರು ಮಾಡ್ಲಿಕತ್ತಿದ್ನು. ಇನ್ನರ ಈ ದೊಡ್ಡ ದೊಡ್ಡ ಕಂಪನಿಗಳು ಬುದ್ಧಿ ಕಲೀಲಿ. ಇವತ್ತಿಗೆ ಸುದ್ದಿ ಸಾಕಲ್ಲ, ನಾಳೆ ಇಂಥವೇ ಇನ್ನೊಂದಿಷ್ಟು ಸುದ್ದಿ ತರ್ತೀನಿ. ಛಾ ಇಟ್ಕೊಂಡು ಮಿರ್ಚಿ ಮಂಡಕ್ಕಿ ನೋಡ್ಲಿಕ್ಕೆ ಕಾಯ್ಕೊಂಡಿರಿ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.